ಹೇಳಿ, ಹೇಳಿ.
ಮಂಡ್ಯ ತಾಲೂಕಿನ ಸಾತನೂರು ಗ್ರಾಮದ ಎಸ್.ಎಲ್.ಎನ್ ಬಡಾವಣೆಯಲ್ಲಿ ಶ್ರೀ ಸಂಗೊಳ್ಳಿರಾಯಣ್ಣ ಗೆಳೆಯರ ಬಳಗದ ವತಿಯಿಂದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಅನ್ನಸಂತರ್ಪಣೆ ಕಾರ್ಯಕ್ರಮ ಜರುಗಿತು. ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಾಣಿಗ ಅವರು ಭೇಟಿ ಕೊಟ್ಟು ದೇವರಿಗೆ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಸಂಗೊಳ್ಳಿರಾಯಣ್ಣ ಗೆಳೆಯರ ಬಳಗದ ಮಣಿಕುಮಾರ್, ಧನಂಜಯ್, ಕೃಷ್ಣ, ನಾರಾಯಣ್, ಎಸ್. ರಾಜು, ಪ್ರಮೋದ್, ಬೀರಯ್ಯ, ಚನ್ನಪ್ಪ, ನಾಗೇಂದ್ರ, ಪಿ.ಕುಮಾರ್, ದೊಡ್ಡಚ, ಶ್ರೀಕಾಂತ್, ಗ್ರಾಮಸ್ಥರು ಸೇರಿದಂತೆ ಇತರರು ಹಾಜರಿದ್ದರು.
ಸೈಡ್ ನಿಂತ್ಕೊಳ್ರಿ ಹಂಗೆ. ಸೈಡ್ ನಿಂತ್ಕೊಳ್ಳಿ, ಎಲ್ಲ ಹಿಂದಕ್ಕೆ ಹೋಗಿ.
ನೋಡ, ನಿಂತ್ಕೋ.
ಮಂಡ್ಯ ತಾಲೂಕು ಸಾತನೂರು ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ
ಮಾತಾಡಿ. ಹೇಳಿ.
ಅನ್ನ ಸಂತರ್ಪಣೆಯನ್ನು ಇಟ್ಕೊಂಡಿರುವುದರಿಂದ ಇವತ್ತು ಬಹಳಷ್ಟು ಜನಸಂಖ್ಯೆಯಲ್ಲಿ ಇವತ್ತು ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕಾರ್ಯಕರ್ತರು ತುಂಬ ಉತ್ಸಾಹದಿಂದ ಒಂದು ತಿಂಗಳಿಂದ ಸಾಹಸಪಟ್ಟು ಎಲ್ಲ ಕಾರ್ಯಕ್ರಮಕ್ಕೆ ಸಿದ್ಧತೆ ಮಾಡಿಕೊಂಡು ಇವತ್ತು ಮಧ್ಯಾಹ್ನ 12 ಗಂಟೆಗೆ ಮಹಾಮಂಗಳಾರತಿ ಜೊತೆಗೆ ಊಟದ ವ್ಯವಸ್ಥೆಯನ್ನು ಮಾಡಲಾಗುತ್ತದೆ.
ಎಷ್ಟು ಜನ ಸೇರೋದು ನಿರೀಕ್ಷೆ?
ಒಂದು 4000 ಜನಕ್ಕೆ ಊಟದ ವ್ಯವಸ್ಥೆ ಆಯ್ತು.
ಏನೇನು ಮಾಡ್ಸಿದ್ದೀರಿ?
ಮುದ್ದೆ, ಅವರೆಕಾಳು, ಅನ್ನ, ಸಾಂಬಾರು, ಪಾಯಸ, ಬೂಂದಿ.
ಇದು ಪ್ರತಿ ವರ್ಷ ನಡೆಯುತ್ತಾ?
ಪ್ರತಿ ವರ್ಷನೂ ನಡೀತೆ ಸರ್. ಈ ಸುತ್ತಮುತ್ತ ಗ್ರಾಮದಿಂದ ಬರ್ತಾರೆ.
ಅಂತ ಹೆಸರಿನ ಬಡಾವಣೆ ಅಂದರೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ ಇರೋದು. ನಮ್ಮೂರಲ್ಲಿ ಬೆಟ್ಟ, ನರಸಿಂಹಸ್ವಾಮಿ ಬೆಟ್ಟ ಇದೆ, ನಿಮಗೆ ಗೊತ್ತಿರೋ ಹಾಗೆ. ಒಂದು 38 ವರ್ಷದಿಂದನೂ ಇಲ್ಲಿ ಪ್ರತಿ ವರ್ಷವೂ ಅನ್ನ ಸಂತರ್ಪಣೆ ನಡೆಯುತ್ತೆ. ಮತ್ತು ದಿನ ದಿನ ಅಂದ್ರೆ ಕಳೆದಂಗೆ ಮತ್ತು ವರ್ಷ ವರ್ಷ ಕಳೆದಂಗೆ ಜನಸಂಖ್ಯೆ ತುಂಬ ಜಾಸ್ತಿ ಇದ್ದಾರೆ. ಇಲ್ಲಿನ ಅಕ್ಕಪಕ್ಕ ಈಗ ಕೊಮ್ಮೆಹಳ್ಳಿ, ಸಾತ್ನೂರು, ಒಣಗನಹಳ್ಳಿ, ಚಿಕ್ಕಮಂಡ್ಯ, ಪ್ರತಿಯೊಂದು ಅಕ್ಕಪಕ್ಕ ಊರೆಲ್ಲ ಬಂದು ಪ್ರತಿ ವರ್ಷವೂ ದೇವ್ರ ಪ್ರಸಾದಕ್ಕೆ ಮತ್ತು ಕೈಲಾದ ಕಾಣಿಕೆ ಎಲ್ಲ ಮಾಡ್ತಾರೆ ಇರ್ತಾರೆ. ನರಸಿಂಹಪ್ಪಂದ ಇದು ಕೊಡುಗೆ ಇರೋದ್ರಿಂದ ಪ್ರತಿ ವರ್ಷ ಬಂದರೆ ಇಲ್ಲಿ ಅವರು ಚೆನ್ನಾಗಿ ಅಭಿವೃದ್ಧಿನೂ ಆಗುತ್ತೆ, ಎಲೆಕ್ಷನ್ ವಿಚಾರದಲ್ಲಿ ಏನೇ ಆಗಲಿ ಅಂದ್ಕೊಂಡು. ಮತ್ತು ಸಾತ್ನೂರಿನ ಪ್ರತಿಯೊಂದು ಹುಡುಗರು, ಈ ನಮ್ಮದು ಸಂಗೊಳ್ಳಿ ರಾಯಣ್ಣ ಗೆಳೆಯರ ಬಳಗ ಅಂತ ಇದೆ, ಇದು ಕಾರ್ಡ್ ನಿಮಗೆ ಗೊತ್ತಿರುತ್ತೆ, ಎಲ್ಲ ತಲುಪಿಸಿದ್ದೀವಿ. ಅಲ್ಲಿ ಹುಡುಗರು ಮತ್ತು ಯಜಮಾನರುಗಳು ತುಂಬ ಎಫರ್ಟ್ ಹಾಕಿ ಮಾಡೋದು. ಒಂದು 4000, ಅಣ್ಣ ಮಾವರು ಹೇಳ್ದಂಗೆ 4000 ಜನ ಊಟ ಮಾಡ್ತಾರೆ. ಮುದ್ದೆ, ಅವರೆಕಾಳು. ಅವರೆಕಾಳು ಅಂದರೆ ಫೇಮಸ್ ಇದೆ ಇಲ್ಲಿ. ಇದು ಅಕ್ಕಪಕ್ಕ ಯಾವ ಗ್ರಾಮದಲ್ಲೂ ಮಾಡಲ್ಲ ಅವರೆಕಾಳು ಊಟನ. ನರಸಿಂಹಪ್ಪಂಗೆ ಪ್ರಿಯವಾಗಿರೋದು ಮುಟ್ಟಿ ಅವರೆಕಾಳು ಮಾಡಿಸ್ತಿದ್ವಿ. ಮತ್ತು ಅನ್ನ, ಸಾಂಬಾರು, ಮಜ್ಜಿಗೆ, ಪಾಯಸ. ಮತ್ತು ವರ್ಷ ವರ್ಷವೂ ದಾನಿಗಳು ಜಾಸ್ತಿನೇ ಆಗ್ತಿದ್ದಾರೆ.
ಮತ್ತು ಪ್ರತಿ ವರ್ಷವೂ ಮಾಡಿದಂಗೆ ಈ ವರ್ಷ ತುಂಬ ಗ್ರ್ಯಾಂಡಾಗಿ ಮಾಡ್ತಿದ್ದೀವಿ. ಮತ್ತು ಈ ಸರಿ ಬಂದಿರೋ ನಮ್ಮ ರವೀಣವರು, ಪಿ ರವೀಣವರ ಕೊಡುಗೆ ಮತ್ತು ನಮ್ಮ ಮಚ್ಚಿಯವರು ಈ ವರ್ಷ ನಿಂತ್ಕೊಂಡು ಜಾಸ್ತಿ ಉಸ್ತುವಾರಿ ಇಟ್ಕೊಂಡು ಮಾಡ್ತಾಯಿದ್ದಾರೆ. ತುಂಬಾ ಗ್ರ್ಯಾಂಡಾಗಿ ಇವತ್ತು ಈ ವರ್ಷ ಸುತ್ತ ಹಸಿರು ಶೆಟ್ ಬಿಟ್ಟು ಲೈಟಿಂಗ್ಸ್ ಎಲ್ಲ ವಿಜೃಂಭಣೆ ಮಾಡ್ಸ್ಬೇಕಂತ ಮಾಡಿದ್ದೀವಿ. ಮತ್ತು ಇಲ್ಲಿ ಗೊತ್ತಿರೋ ಹಂಗೆ 11 ಗಂಟೆ ಹಂಗೆ ಅನ್ನ ಸಂತರ್ಪಣೆ ಇದೆ ಮತ್ತು ಪೂಜಾ ಕಾರ್ಯಕ್ರಮ ಇದೆ.
ಎಷ್ಟು ಗಂಟೆ ಗಂಟೆ ಇರ್ತದೆ?
ಇಲ್ಲಿ 3 ಗಂಟೆ ಗಂಟು ಇರುತ್ತೆ ಸರ್, 3 ಗಂಟೆ ಗಂಟು ಇರುತ್ತೆ. ಜನ ಮತ್ತು ಹುಡುಗರೆಲ್ಲ ನಿಂತ್ಕೊಂಡು ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಕೃಷ್ಣ ಅಂತ. ನಮ್ಮ ಹುಡುಗರೆಲ್ಲ ಸಂಗೊಳ್ಳಿ ಗೆಳೆಯರ ಬಳಗ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.